ಟ್ರೈಲರು ಬಂದ ಸ್ಟಾರ್ಟಿಂಗಲ್ಲೇ ಪ್ರಧಾನಿ ಮೋದಿ ಅವರ ಅದಾದ್ಮೇಲೆ ಇಶೋ ಗುರು ಅನ್ನೋ ಒಂದು ಲೈನ್ ಕೊಡೋ ಬರುತ್ತೆ ಸಾಮಾನ್ಯವಾಗಿ ನೀವು ಪ್ರಧಾನಿ ಮೋದಿಯವರ ತತ್ವಗಳನ್ನು ಮಾತಾಡ್ತಾರೆ ಮಾಡಿ ವಿರೋಧ ಮಾಡ್ತಾ ಇರ್ತೀರ ಸೊ ಆ ವಿಚಾರವಾಗಿ ನಿಮಗೆ ಸಿನಿಮಾದಲ್ಲಿ ಅಂದರೆ ಈ ಸಿನಿಮಾದಲ್ಲಿ ಅವರ ಆಗಿರುವ ಸಮಸ್ಯೆಗಳನ್ನ ತೋರಿಸಿ ಅದು ಸಮಸ್ಯೆ ಇರೋದನ್ನ ಪ್ರಶ್ನೆ ಮಾಡೋದಕ್ಕೆ ಸಿನಿಮಾ ಸರಿ ತಗೊಂಡಿದ್ದ ಅಥವಾ ರಾಜಕೀಯವಾಗಿ ತಗೊಂಡಿದ್ದ ಅವರವರ ಭಾವಕ್ಕೆ ಅವರವರ ಭಕ್ತಿಗೆ ಈ ಸಿನಿಮಾ ಮಾಡಬೇಕಾದ್ರೆ ನಾನು ಇಲ್ರಿ ಈ ಸಿನಿಮಾದಲ್ಲಿ ಆ ಹುಡುಗ ಆ ಕ್ಷಣದ ಒಬ್ಬ ಪ್ರಧಾನಿಯವರ ಮಾತನ್ನು ಹಾಕಿದ್ದಾನೆ ಅಲ್ಲಿ ಡೊನಾಲ್ಡ್ ಟ್ರಂಪ್ ಇದ್ರೆ ಡೊನಾಲ್ಡ್ ಟ್ರಂಪ್ ವಾಯ್ಸ್ ಆಗ್ತಿತ್ತೆ ಅಲ್ಲವೇ ಶಿವಗುರು ಅನ್ನೋದು ಈ ಇಡೀ ಪ್ರಪಂಚಕ್ಕೆ ಆಗ್ಬೇಕಾದ್ರೆ ಹಳ್ಳಿಗಳಲ್ಲಿ ಬೇಲಿ ಹಾಕಿದಾರಲ್ವಾ ಅದನ್ನ ಆದರೆ ಒಂದು ಕಥೆಯನ್ನು ಹೇಳಬೇಕಾದ್ರೆ ಆಗಿನ ರಾಜಕೀಯ ಸನ್ನಿವೇಶನ ಹೇಳಬೇಕು ಅಲ್ಲಿಯ ಬೇರೆ ಬೇರೆ ಸಮಸ್ಯೆಗಳ ಬಗ್ಗೆ ಹೇಳಬೇಕು ಅದನ್ನು ನಾನು ಬಂದಿದ್ದರಿಂದ ಅದಕ್ಕೆ ಬಣ್ಣ ಹಾಕುವಷ್ಟು ಅಂತ ನಿಮ್ಗೆ ಅರ್ಥ ಆದರೆ ಅದು ಪ್ರಾಯಶಃ ನನ್ನ ನಿಲುವುಗಳಿಂದಾಗಿ ನಿಮ್ಗೆ ಹಂಗೆ ಅನ್ಸಿರ್ಬೋದು ಅದಲ್ಲ ಅದಲ್ಲ ಆ ದೃಷ್ಟಿಯಿಂದ ಅದನ್ನು ನೋಡಬೇಡಿ ಪದೇ ಪದೇ ಹೇಗಿದ್ರೆ ನಾನು ಮೊದಲನೇ ಮಾತಿನಿಂದಾನೆ ಅದ್ರ ಬಗ್ಗೆ ಮಾತಾಡಿರ್ತಿದ್ದೆ ಅದಲ್ಲ ಇದು ರಾಜಕಾರಣ ಅಲ್ಲ ಒಂದು ಬದುಕಿನ ಕತೆ ಒಂದು ನೋವಿನ ಕತೆ ನಮ್ಮೆಲ್ಲರ ಕತೆ ಅದರಲ್ಲಿ ಆ ಮಾತು ಬರುತ್ತೆ ಬರಲಿ ಅಲ್ವಾ ಬಟ್ ಆ ಆ ಥರದ ಥಾಟ್ ಆಗಲಿ ಆ ಥರದ ಉದ್ದೇಶವಾಗಲಿ ಈ ಸಿನಿಮಾದ ಈ ಸಿನಿಮಾದ ಇನ್ನೊಂದು ದೊಡ್ಡ ಉದ್ದೇಶ ನೋಡಿ ಕೋವಿಡ್ ಅನ್ನೋ ಒಂದು ವೈರಸ್ ಬರುತ್ತೆ ಅದು ಪ್ರಪಂಚದ ಮನುಕುಲದ ಯಾವ ಮನುಷ್ಯನು ಯಾವ ಸೈಂಟಿಸ್ಟ್ಗೂ ಅರ್ಥವಾಗಿತ್ತು ಇಡೀ ಮನುಕೂಲನ ಒಂದು ಊರದಲ್ಲ ಅದು ಒಂದು ಭಾರತ ದೇಶದಲ್ಲ ಅವರೇ ಕಕ್ಕಾಬಿಕ್ಕಿ ಆಗಿದ್ದ ಸಂದರ್ಭದಲ್ಲಿ ಈ ಥರದ್ದನ್ನು ನೋಡದ ಜನರೇಷನ್ಗಳು ನಾವು ಒಂದು ಮನು ಮಾನವ ಜನಾಂಗ ಅದನ್ನು ಹೆಂಗೆ ನಿಯಂತ್ರಿಸಬೇಕು ಅದು ಯಾವ ಸರ್ಕಾರಕ್ಕೆ ಗೊತ್ತಿತ್ತು ಅಲ್ವೇ ಈ ಸಿನಿಮಾ ಮಾತಾಡ್ತಾ ಹೋಗೋದು ಅದನ್ನಲ್ಲ ಈ ತರದಾಯ್ತು ಅದರ ನಂತರ ಬೇರೆಯವರ ಮೇಲೆ ಬೆರಳು ತೋರಿಸಿದ ಮನುಷ್ಯರಾದ ನಾವು ಹೇಗೆ ಪ್ರತಿಕ್ರಿಯಿಸಿದೆವು ಒಂದು ತಂದೂರಿ ಹೋಟೆಲ್ ಒಂದು ಚೈನೀಸ್ ಹೋಟೆಲ್ ನಾವು ತಿಂಡಿ ತಿಂತಿದ್ವಿ ಸಿಟಿ ಒಳಗೆ ಅದಾದ್ಮೇಲೆ ಬಂದ್ಬಿಡ್ತಿದ್ವಿ ಕೋವಿಡ್ ಅದಾಗ ನಾವು ಮನೆಗೆ ಕೂತ್ಕೊಂಡ್ವಿ ಓನರ್ ಅವ್ನ ಮನೆಗೆ ಹೋದ ಆ ಕಿಚನ್ ಹಿಂದೆ ಕೆಲಸ ಮಾಡಿದ್ರಲ್ಲ ಉತ್ತರಖಂಡಿಂದ ಬಂದವನು ಮಣಿಪುರದಿಂದ ಬಂದವನು ಉತ್ತರ ಕರ್ನಾಟಕದಿಂದ ಬಂದವನು ಅವನು ಹೋದ ಮನೆಗೆ ಆ ನಡಿಗೆ ಹೇಗಿತ್ತು ಅದನ್ನ ನಾವು ನೋಡ್ಲೇ ಇರೋಲ್ಲ ಟಿವಿನಲ್ಲಿ ನೋಡಿದೆವಾ ಒಳಗೆ ಹೋಗಿ ನೋಡ್ತಾನೆ ಹುಡುಗ ಅವರ ಕಥೆ ಹೇಳ್ತಾನೆ ನಾವು ಮನುಷ್ಯರಾಗಿ ಇನ್ನೊಬ್ಬ ಮನುಷ್ಯನನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗಬೇಕು ಮತ್ತು ಈಕೆ ಮೊದಲೇ ಹೇಳಿದಂಗೆ ಈ ಮಾತ್ರ ನಾನು ಹೇಳ್ತಾ ಇದ್ದೇನೆ ಕೆಲವು ನೋವುಗಳನ್ನು ನಾವು ಮರಿಬಾರ್ದು ಯಾಕೆಂದರೆ ಮತ್ತೆ ಅದು ಮರುಕಳಿಸದಂತೆ ಅದು ನಮ್ಮ ನೆನಪಾಗ್ತಾ ಇರಬೇಕು ಆ ಥರದ ಒಂದು ಪ್ರಯತ್ನ ಇದಕ್ಕೆ ಯಾವುದೇ ತಾಯಿ ರಾಜಕೀಯ ದುರುದ್ದೇಶ ಇಲ್ಲ ಆ ಬಣ್ಣ ಬೆಳಿಬೇಡಿ ಬಟ್ ಪ್ರಶ್ನೆ ಕೇಳಿದಿರಿ ಅದಕ್ಕೆ ನಾನು ಉತ್ತರ ಕೊಡಬೇಕಾಗಿರೋದು ನನ್ನ ಜವಾಬ್ದಾರಿ ಉತ್ತರ ಕೊಟ್ಟಿದ್ದೀನಿ ಅದ್ರ ಮೇಲೆ ಸಣ್ಣ ರಾಜಕಾರಣ